ಎಸ್, I T ಸಿಟಿಯಲ್ಲಿ ಮಿಡ್ ನೈಟ್ ರೇವಾ ಪಾರ್ಟಿ ಆಯೋಜನೆಗೊಂಡಿತ್ತು. ಫಾರ್ಮ್ ಹೌಸ್ನಲ್ಲಿ ಭರ್ಜರಿ ನಶೆಯ ಆಟ ನಡೆದಿರುವಂತದ್ದು. ಸಿಸಿಬಿ ಬಿಗ್ ರೇಡ್ ನಡೆಸಿರುವಂತದ್ದು. ಎಲೆಕ್ಟ್ರಾನಿಕ್ ಸಿಟಿ ಬಳಿಯ ಜಿಆರ್ ಫಾರ್ಮ್ ಹೌಸ್ನಲ್ಲಿ ರೇವಾ ಪಾರ್ಟಿ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ವಿಷಯ ತಿಳಿತಾ ಇದ್ದಂತೆ ಸಿಸಿಬಿ ಅಧಿಕಾರಿಗಳು ರೇಡ್ ಮಾಡಿದ್ದಾರೆ. ಅಲ್ಲಿ ರೇವಾ ಪಾರ್ಟಿಯಲ್ಲಿ ಮಾಡೆಲ್ಗಳು, ಟೆಕ್ಕಿಗಳು ಕೂಡ ಆ ಪಾರ್ಟಿಯಲ್ಲಿ ಭಾಗಿಯಾಗಿದ್ರು. ಫಾರ್ಮ್ ಹೌಸ್ ರೇವಾ ಪಾರ್ಟಿಯಲ್ಲಿ ಎಂ ಎಲ್ ಎ ಕೂಡ ಭಾಗಿಯಾಗಿದ್ರ ಹಾಗಾದ್ರೆ ಅನ್ನುವಂತ ಆ ಪ್ರಶ್ನೆ ಕೂಡ ಮೂಡ್ತಾ ಇದೆ ಸಿಸಿಬಿ ಅಧಿಕಾರಿಗಳಿಗೆ. ರೇವಾ ಪಾರ್ಟಿಯಲ್ಲಿ ಭಾರಿ ಪ್ರಮಾಣದ ಡ್ರಗ್ಸ್ ಕೂಡ ಪತ್ತೆಯಾಗಿತ್ತು. ಎಂಡಿಎಂಎ, ಕೋಕೇನ್ ಸೇರಿ ಹಲವು ಮಾದರಿಯ ಡ್ರಗ್ಸ್ ಕೂಡ ಪತ್ತೆಯಾಗಿತ್ತು ಆ ರೇವಾ ಪಾರ್ಟಿಯಲ್ಲಿ. ಆಂಧ್ರ, ಬೆಂಗಳೂರಿನ ನೂರು ಮಂದಿ ಯುವಕರು ಕೂಡ ಆ ಯುವಕರು ಯುವತಿಯರು ಆ ರೇವಾ ಪಾರ್ಟಿಯಲ್ಲಿ ಭಾಗಿಯಾಗಿದ್ರು. ಕಾನ್ಕಾರ್ಡ್ ಮಾಲೀಕ ಗೋಪಾಲ್ ರೆಡ್ಡಿ ಮಾಲೀಕತ್ವದ ಫಾರ್ಮ್ ಹೌಸ್ ಇದು. ಅವಧಿ ಮೀರಿ ಪಾರ್ಟಿ ನಡೆಸಿದ್ದಲ್ಲದೆ ಮತ್ತು ಡ್ರಗ್ಸ್ ಕೂಡ ಬಳಕೆ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಹೈದರಾಬಾದ್ ಮೂಲದ ವಾಸು ಎಂಬಾತ ಈ ಪಾರ್ಟಿಯನ್ನ ಆಯೋಜಿಸಿದ. ಒಂದು ಬೆಂಚ್ ಕಾರ್ನಲ್ಲಿತ್ತು ಆಂಧ್ರದ ಎಂಎಲ್ಎ ಪಾಸ್. ಹೀಗಾಗಿ ಅನುಮಾನ ಬರ್ತಾ ಇದೆ ಅಧಿಕಾರಿಗಳಿಗೆ, ಒಂದು ಎಂಎಲ್ಎ ಬಂದಿರಬಹುದು ಅನ್ನುವಂತ ಅನುಮಾನ ಬರ್ತಾ ಇದೆ ಸಿಸಿಬಿ ಅಧಿಕಾರಿಗಳಿಗೆ. ಎಂಎಲ್ಎ ಕಾಕನಿ ಗೋವರ್ಧನ್ ರೆಡ್ಡಿ ಹೆಸರಿನ ಪಾಸ್ ಈಗಾಗಲೇ ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು. ಕಾರಿನಲ್ಲಿ ಕೂಡ ಒಂದು ಎಂಎಲ್ಎ ಪಾಸ್ ಇರುವಂತದ್ದು. ಈಗ ಐಷಾರಾಮಿ ಮರ್ಸಿಡೀಸ್ ಬೆಂಜ್ ಮಚ್ಚು ಮತ್ತು ಜಾಗ್ವಾರ್ ಆಡಿ ಕಾರ್ನಲ್ಲಿ ಕೂಡ ಅವರು ಬಂದಿದ್ರು. ಸನ್ಸೆಟ್ ಟು ಸನ್ರೈಸ್ ಪಾರ್ಟಿ ಕೂಡ ಆಯೋಜಿಸಲಾಗಿತ್ತು. ಭಾನುವಾರ ಸಂಜೆ ಐದು ಗಂಟೆಯಿಂದ ಮುಂಜಾನೆವರೆಗೂ ಕೂಡ ರೇವಾ ಪಾರ್ಟಿಯನ್ನ ಆಯೋಜಿಸಲಾಗಿತ್ತು. ಒಂದು ದಿನದ ಪಾರ್ಟಿಗೆ ಮೂವತ್ತರಿಂದ ಐವತ್ತು ಲಕ್ಷ ವೆಚ್ಚ ಮಾಡಿರುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಡಿಜೆಗಳು, ಮಾಡೆಲ್ಗಳು, ಟೆಕ್ಕಿಗಳು ಕೂಡ ನಶೆ ಪಾರ್ಟಿಯಲ್ಲಿ ಭಾಗಿಯಾಗಿದ್ರು. ಹೆಬ್ಬಗೋಡಿ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಕೇಸ್ ಕೂಡ ದಾಖಲಾಗಿರುವಂತದ್ದು.
ಯಾವ ಮಂಜಾನ?
ಎಸ್, ನಿನ್ನೆ I T ಸಿಟಿಯಲ್ಲಿ ಮಿಡ್ ನೈಟ್ ರೇವಾ ಪಾರ್ಟಿಯನ್ನ ಆಯೋಜಿಸಲಾಗಿತ್ತು. ಫಾರ್ಮ್ ಹೌಸ್ನಲ್ಲಿ ಭರ್ಜರಿ ನಶೆಯ ಆಟ ಕೂಡ ಆಡಿರುವಂತದ್ದು. ಅಲ್ಲಿರುವಂತಹ ಯುವಕರು, ಯುವತಿಯರು ರೇವಾ ಪಾರ್ಟಿ ಮೇಲೆ ಸಿಸಿಬಿ ಬಿಗ್ ರೇಡ್ ಮಾಡಿರುವಂತದ್ದು. ಎಲೆಕ್ಟ್ರಾನಿಕ್ ಸಿಟಿ ಬಳಿಯ ಜಿಆರ್ ಫಾರ್ಮ್ ಹೌಸ್ನಲ್ಲಿ ರೇವಾ ಪಾರ್ಟಿಯನ್ನ ಆಯೋಜಿಸಲಾಗಿತ್ತು. ಅಲ್ಲಿರುವಂತಹ ಮಾಡೆಲ್ಗಳು, ಟೆಕ್ಕಿಗಳು ರೇವಾ ಪಾರ್ಟಿಯಲ್ಲಿ ಕೂಡ ಭಾಗಿಯಾಗಿದ್ರು. ಫಾರ್ಮ್ ಹೌಸ್ ರೇವಾ ಪಾರ್ಟಿ ಪಾರ್ಟಿಯಲ್ಲಿ ಭಾಗಿಯಾಗಿದ್ರ ಎಂ ಎಲ್ ಎ ಹಾಗಾದ್ರೆ ಅನ್ನುವಂತಹ ಆ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ರೇವಾ ಪಾರ್ಟಿಯಲ್ಲಿ ಭಾರಿ ಪ್ರಮಾಣದ ಡ್ರಗ್ಸ್ ಕೂಡ ಪತ್ತೆಯಾಗಿತ್ತು. ಎಂಡಿಎಂಎ, ಕೋಕೇನ್ ಸೇರಿ ಹಲವು ಮಾದರಿಯ ಡ್ರಗ್ಸ್ ಕೂಡ ಆ ರೇವಾ ಪಾರ್ಟಿಯಲ್ಲಿ ಪತ್ತೆಯಾಗಿತ್ತು. ಆಂಧ್ರ, ಬೆಂಗಳೂರಿನ ನೂರು ಮಂದಿ ಯುವಕ ಮತ್ತು ಯುವತಿಯರು ಕೂಡ ಆ ರೇವಾ ಪಾರ್ಟಿಯಲ್ಲಿ ಭಾಗಿಯಾಗಿರುವುದು ಗೊತ್ತಾಗ್ತಾ ಇದೆ. ಕಾನ್